ತಲೆಯಲ್ಲಿ ಕೂದಲು ತುಂಬಾ ಉದುರ್ತಿದೆ ಅಂತ ಎಷ್ಟು ಅಂತ ಎಣ್ಣೆ ಹಚ್ತೀರಾ, ಎಷ್ಟು ಅಂತ ಶಾಂಪು ಚೇಂಜ್ ಮಾಡ್ತೀರಾ, ಇವೆಲ್ಲ ಬಿಸಾಕಿ ನಾನು ಹೇಳೋ ತರ ನೀವು ಮಾಡಿದ್ರೆ ಇನ್ಮೇಲಿಂದ ಹಂಡ್ರೆಡ್ ಪರ್ಸೆಂಟ್ ನಿಮ್ ಕೂದಲು ಉದುರಲ್ಲ. ಸರ್, ನಿಮ್ಮನೆ ವಾಟರ್ ಅಲ್ಲಿ ತುಂಬಾ ಮಣ್ಣಿದ್ಯಾ, ತುಂಬಾ ಗಲೀಜಿದ್ಯಾ, ವಾಟರ್ ಅಲ್ಲಿ ಟೇಸ್ಟ್ ಇಲ್ವಾ, ಇದೆಲ್ಲದಕ್ಕೂ ಒಂದೇ ಸೊಲ್ಯೂಷನ್ ಸರ್. ಬನ್ನಿ ವಾಟರ್ ಪ್ಯೂರಿಫೈಯರ್ ನ ಪರ್ಚೇಸ್ ಮಾಡ್ಕೊಳ್ಳಿ. ಎಂತದ್ದೇ ವಾಟರ್ ಇದ್ರೂ ನಿಮ್ಗೆ ಪ್ಯೂರಿಟಿ ಆಗಿರೋ ವಾಟರ್ ನ ನಿಮಗೆ ಕೊಡುತ್ತೆ sir. Five rupees can business ಮಾಡ್ತೀರಾ ಅಂದ್ರೂ ಕೂಡ ವಾಟರ್ ಕ್ಯಾನ್ದು ಇದು ತುಂಬಾ ನಿಮ್ಗೆ ಯುಟಿಲೈಸ್ ಆಗುತ್ತೆ. ಇದು ನಮ್ಮಲ್ಲಿ ಸಿಗುತ್ತೆ. ಎಲ್ಲಾದ್ರ ಮೇಲೂ ನಿಮ್ಗೆ fifteen to fifty percent discount ಅಲ್ಲಿ ನಾವು ಸರ್ವಿಸ್ ಮಾಡ್ಕೊಡ್ತಿದೀವಿ ಸರ್. ನೀವು ಕುಡಿತಿರೋ ನೀರು ಎಷ್ಟು ಪ್ಯೂರ್ ಇದೆ ಅಂತ ನಿಮಗೆ ಗೊತ್ತಿದ್ಯಾ? ನೀವು ಕುಡಿತಿರೋ ನೀರಿಂದ ಟೈಫಾಯ್ಡ್, ಕಾಲರಾ ಅಂತ ಮುಂತಾದ ಸಾಕಷ್ಟು ಕಾಯಿಲೆಗಳು ಬರ್ತಿದೆ ಸರ್. ಅಷ್ಟೆಲ್ಲ ಕಾಯಿಲೆಗಳ ಬರೆಸ್ಕೊಡು ನೀವು ಲಕ್ಷ ಲಕ್ಷ ಹಾಸ್ಪಿಟ್ಲ್ ಬಿಲ್ ಕಟ್ಟೋದಕ್ಕಿಂತ ಬನ್ನಿ ನಮ್ಮ ಹತ್ರ ಕೇವಲ ಮೂರ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗೋ ವಾಟರ್ ಪ್ಯೂರಿಫೈಯರ್ಸ್ ನ ತಗೊಳ್ಳಿ, ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ನಮ್ಮಲ್ಲಿ ಮಲ್ಟಿ ಬ್ರ್ಯಾಂಡ್ ವಾಟರ್ ಪ್ಯೂರಿಫೈಯರ್ ಸಿಗುತ್ತೆ. For example Kent, Aquaguard, Liv Pure, Pureit, L G, ಈ ತರ ನಾನಾ ತರ ವಾಟರ್ ಪ್ಯೂರಿಫೈಯರ್ಸ್ ನಮ್ಮ ಹತ್ರ ಸಿಗುತ್ತೆ. ನಿಮ್ಗೆ ನೋಡ್ತಾ ಇರ್ಬೋದು. ಅಂಡ್ ಮೋರ್ ಓವರ್ ನಿಮ್ಗೆ ಆನ್ಲೈನ್ ಪ್ರೈಸ್ಗಿಂತ ಬೆಸ್ಟ್ ಪ್ರೈಸ್ ಅಲ್ಲಿ ನಮ್ಮ ಹತ್ರ ವಾಟರ್ ಪ್ಯೂರಿಫೈಯರ್ ಸಿಗುತ್ತೆ ಸರ್. ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಯಶಸ್ವಿನಿ ಅಂತ. ನನ್ನ ಕಂಪ್ನಿ ಹೆಸರು Blue Water Technologies. ನಾನು ಪಾಸ್ಟ್ ಹತ್ತು ವರ್ಷದಿಂದ ವಾಟರ್ ಪ್ಯೂರಿಫೈಯರ್ ಮತ್ತೆ ವಾಟರ್ ಸಾಫ್ಟ್ನರ್ ಕಮ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಓಕೆನಾ? ಇದರಲ್ಲಿ ನಾನು ಇವಾಗ ನಿಮಗೆ ನಮ್ಮ ಕಂಪ್ನಿಲಿ ಸಿಗೋ ವಾಟರ್ ಪ್ಯೂರಿಫೈಯರ್ ಮತ್ತೆ ವಾಟರ್ ಸಾಫ್ಟ್ನರ್ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅಂಡ್ ಫಸ್ಟ್ ಪಾಯಿಂಟ್, ನಮ್ಮ ಹತ್ರ ಸಿಗೋ ಎಲ್ಲ ವಾಟರ್ ಪ್ಯೂರಿಫೈಯರ್ಸು ನಿಮ್ಮ ಮನೆಯಲ್ಲಿ ಬೋರ್ ವಾಟರ್ ಇರಲಿ, ಕಾರ್ಪೊರೇಷನ್ ವಾಟರ್ ಇರಲಿ, ಟ್ಯಾಪ್ ವಾಟರ್ ಇರಲಿ, ಎಲ್ಲ ವಾಟರ್ಗೂ ಸೂಟಬಲ್ ಆಗೋ ಥರ ಇದೆ ಸರ್. ಅದರಲ್ಲಿ ನಿಮಗೆ R O, U V, U F, T D S, copper, alkaline, zinc ಇಷ್ಟು ಇನ್ಕ್ಲೂಡ್ ಆಗಿರೋ ಟೆಕ್ನಾಲಜಿಲಿ ನಿಮಗೆ ಪ್ಯಾಕೇಜ್ ತರ ವಾಟರ್ ಪ್ಯೂರಿಫೈಯರ್ ಸಿಗುತ್ತೆ. ನೋಡಿ, starting range three thousand rupees, four thousand rupees, five thousand rupees, six thousand rupees. ಇನ್ನೂ ಬೇಕೋ ನೋಡಿ, ಇದು ಹೈಡ್ರಲಕ್ಸ್ ಬ್ರಾಂಡ್ ಅಂತ ವಾಟರ್ ಪ್ಯೂರಿಫೈಯರ್ ಇನ್ನೂ ಚೆನ್ನಾಗಿದೆ. ಇಷ್ಟು ವೈಡ್ ವೆರೈಟೀಸ್ ರೇಂಜ್ ನಿಮಗೆ ನಮ್ಮ ಬ್ಲೂ ವಾಟರ್ ಮಾತ್ರ ಸಿಗೋದಕ್ಕೆ ಸಾಧ್ಯ ಸರ್. ನೀವೀಗ ನೋಡ್ತಿರ್ಬೋದು ನೋಡಿ, ಇದು hot and cold water purifier, ಓಕೆನಾ? ಇದಕ್ಕೆ ಟಚ್ ಸ್ಕ್ರೀನ್ ಇದೆ. ಇದರಲ್ಲಿ ಒಂದರಲ್ಲಿ ಕೋಲ್ಡ್ ಬರುತ್ತೆ, ಒಂದರಲ್ಲಿ ಹಾಟ್ ಆಪ್ಷನ್ ಇದೆ. ಈ ಕಡೆ ಥರ್ಡ್ ಟ್ಯಾಪ್ ಇದು ನಾರ್ಮಲ್ ವಾಟರ್ ಬರುತ್ತೆ, ಓಕೆನಾ? ಇದರಲ್ಲಿ ನಿಮಗೆ ಮ್ಯಾನ್ಯುಯಲ್ ಟ್ಯಾಪ್ ಆಪ್ಷನ್ ಕೂಡ ಇದೆ, ತ್ರೀ ಟ್ಯಾಪ್ಸ್ ಆಪ್ಷನ್ ಬರುತ್ತೆ ಸರ್. ಆ ವಾಟರ್ ಪ್ಯೂರಿಫೈಯರ್ ಕೂಡ ಇದೆ. ನಿಮ್ಗೆ ಖಂಡಿತವಾಗ್ಲಿ ಹಾಟ್ ಅಂಡ್ ಕೋಲ್ಡ್ ಕೂಡ ಸಿಗುತ್ತೆ ವಾಟರ್ ಪ್ಯೂರಿಫೈಯರ್ ಅಲ್ಲಿ. ನೋಡಿ, ಇವಾಗ ನಿಮ್ದೊಂದು ಮಿನಿ ಹೋಟೆಲ್ ಇದೆ, ಕ್ಯಾಂಟೀನ್ ಟೈಪ್ ಅಂತ ಅಂದ್ರೆ ಅಲ್ಲಿ ಒಂದು ಐವತ್ತು ಜನ ಇರ್ತಾರೆ ಅಂದ್ರೆ ನೋಡಿ, ನೀವು twenty five L P H ಅಂತ ನಮ್ಮ ಹತ್ರ ಸಿಗುತ್ತೆ, ಅದನ್ನ ತಗೊಳ್ಬೋದು, ಓಕೆನಾ? ಪಿ ಜಿ ಪರ್ಪಸ್ಗೆ ಹೋಗುತ್ತೆ, ಹೋಟೆಲ್ ಪರ್ಪಸ್ಗೆ ಹೋಗುತ್ತೆ, ಅಥವಾ ಮಿನಿ ಸೆಮಿ ಕಮರ್ಷಿಯಲ್ ಪರ್ಪಸ್ಗೆ ಆಗುತ್ತೆ, ಓಕೆನಾ? ನೀವಿಲ್ಲ ನನ್ ಒಂದು ಹಂಡ್ರೆಡ್ ಒನ್ ಫಿಫ್ಟಿ ಮೆಂಬರ್ಸ್ ವರ್ಗು ಇದ್ದಾರೆ ಅಂದ್ರೆ ನಮ್ಮ ಹತ್ರ ಫಿಫ್ಟಿ ಎಲ್ ಪಿ ಎಚ್ ಅಂತ ಸಿಗುತ್ತೆ, ಫಿಫ್ಟಿ ಲೀಟರ್ ಪರ್ ಅವರ್. ಇದನ್ನು ಕೂಡ ನಾವು ಇನ್ಸ್ಟಾಲ್ ಮಾಡಿಸ್ಕೊಳ್ಬಹುದು. ಇಲ್ಲ ನಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಜನ ಇದ್ದಾರೆ, ಟೂ ಫಿಫ್ಟಿ ಪ್ಲಸ್ ಮೆಂಬರ್ಸ್ ಇದ್ದಾರೆ ಅಂದ್ರೆ ನೀವು ಇದನ್ನು ಹೋಗ್ಬೋದು ಸರ್. ಟೂ ಫಿಫ್ಟಿ ಪ್ಲಸ್ ಇಂದ ನಿಮಗೆ ಫೈವ್ ತೌಸಂಡ್, ಟೆನ್ ತೌಸಂಡ್ ಎಲ್ಲಾ ಕಡೆಗೂ ಸಿಗುತ್ತೆ. ಅಂಡ್ ಮೋರ್ ಓವರ್ ನೀವು water can five rupees can business ಮಾಡ್ತೀರಾ ಅಂದ್ರೂ ಕೂಡ ವಾಟರ್ ಕ್ಯಾನ್ದು ಇದು ತುಂಬಾ ನಿಮ್ಗೆ ಯುಟಿಲೈಸ್ ಆಗುತ್ತೆ. ಇದು ನಮ್ಮಲ್ಲಿ ಸಿಗುತ್ತೆ. ಇದ್ರದ್ದು ಸ್ಪೇರ್ಸ್ ಇರ್ಬೋದು, ಕಂಪ್ಲೀಟ್ ಸರ್ವಿಸ್ ಪ್ರತಿಯೊಂದು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ ಸರ್. ನೀವೇನಾದ್ರೂ ವಾಟರ್ ಸ್ಟೋರ್ ಮಾಡೋದಕ್ಕೆ ಟ್ಯಾಂಕ್ ನೋಡ್ತಿದ್ದೀರಾ, ನಮ್ಮಲ್ಲಿ S S water storage tank available ಇದೆ. ಟೂ ಫಿಫ್ಟಿ ಲೀಟರ್ ಇಂದ ಹಿಡಿದು thousand, two thousand, two thousand five hundred up to ನಿಮ್ ರಿಕ್ವೈರ್ಮೆಂಟ್ ವರ್ಗೂ ನಮ್ಮ ಹತ್ರ ಅವೈಲೇಬಲ್ ಇದೆ ಸರ್. ಈಗ ಫಾರ್ ಎಕ್ಸಾಂಪಲ್ ವಾಟರ್ ಪ್ಯೂರಿಫೈಯರ್ ಅಲ್ಲಿ ವೇಸ್ಟೇಜ್ ವಾಟರ್ ತುಂಬಾ ಹೋಗುತ್ತೆ, ಓಕೆನಾ? ಅದಕ್ಕೆಲ್ಲ ಸೊಲ್ಯೂಷನ್ ಏನಾದ್ರೂ ಬೇಕು ಅಂದ್ರೆ ನೋಡಿ, ನಮ್ಮ ಹತ್ರ ವೇಸ್ಟ್ ವಾಟರ್ ಸ್ಟೋರೇಜ್ ಟ್ಯಾಂಕ್ ಅಂತ ಅವೈಲೇಬಲ್ ಇದೆ, ಓಕೆನಾ? ಇದನ್ನ ತಗೊಂಡು ನೀವು ವಾಟರ್ ಪ್ಯೂರಿಫೈಯರ್ ಪಕ್ಕದಲ್ಲಾದ್ರೂ ಸ್ಟೋರ್ ಮಾಡ್ಕೊಳ್ಬಹುದು, ಅಥವಾ ನೀವು ಇದನ್ನ ವೆಸಲ್ ವಾಶ್ ಮಾಡೋದಕ್ಕೆ ಅಥವಾ ಬೇರೆ ನಿಮ್ಗೆ ಏನ್ ಯೂಸ್ ಆಗುತ್ತೆ ಆ ಪರ್ಪಸ್ ನೀವು ಇದನ್ನ ಯುಟಿಲೈಸ್ ಮಾಡ್ಕೊಳ್ಬಹುದು ಸರ್. ಇದು ಒಂದು ಬೆಸ್ಟ್ ಆಪ್ಷನ್.
ಸರ್, ನಿಮ್ಗೆ ಏರ್ ಫಾಲ್ ಆಗ್ತಿದ್ಯಾ, ಸ್ಕಿನ್ ರ್ಯಾಷಸ್ ಇದೆಯಾ, ಬಟ್ಟೆ ಬೇಗ ಹಾಳಾಗ್ತಿದ್ಯಾ, ವಾಷಿಂಗ್ ಮಿಷಿನ್ಸ್ ಬೇಗ ಡ್ಯಾಮೇಜ್ ಆಗ್ತಿದ್ಯಾ, ಸೋಲಾರ್ ಗೀಸರ್ ಬೇಗ ಹಾಳಾಗ್ತಿದ್ಯಾ, ಪಾತ್ರೆ ವಾಶ್ ಮಾಡಿದ್ಮೇಲೆ ಪಾತ್ರೆ ಮೇಲೆ ನಿಮ್ಗೆ ಸ್ಕೇಲಿಂಗ್ ಕಾಣ್ತಿದ್ಯಾ, ಇದೆಲ್ಲದಕ್ಕೂ ರೀಸನ್ ಬಂದು ಹಾರ್ಡ್ ವಾಟರ್ ಅಥವಾ ಸಾಲ್ಟ್ ವಾಟರ್. ಇದೆಲ್ಲದಕ್ಕೂ ಒಂದೇ ಸೊಲ್ಯೂಷನ್ ಸರ್, ನಮ್ಮ ಹತ್ರ ಸಿಗೋ ಹೈಡ್ರಲೆಕ್ಸ್ ವಾಟರ್ ಸಾಫ್ಟ್ನರ್. ಇದನ್ನ ಇನ್ಸ್ಟಾಲ್ ಮಾಡೋ ಪ್ಲೇಸು ಬಂದು ನಿಮ್ಮ ಮನೆಯ over tank near by installations ಮಾಡ್ಕೊಡ್ತೀವಿ ಸರ್. ಅದರಲ್ಲಿ ನಿಮಗೆ ಸ್ಯಾಂಡ್ ಫಿಲ್ಟರ್, ತುಂಬಾ ಮಣ್ಣು ಜಾಸ್ತಿ ಇದೆ ಅಂದ್ರೆ ಸ್ಯಾಂಡ್ ಫಿಲ್ಟರ್ ಆಪ್ಷನ್ ಇದೆ, ಓಕೆನಾ. ಇಲ್ಲ ಕಲರು ಸ್ಮೆಲ್ ಬರ್ತಿದೆ ಅಂದ್ರೆ ಕಾರ್ಬನ್ ಫಿಲ್ಟರ್ ಆಪ್ಷನ್ ಇದೆ, ಓಕೆನಾ. ಇದು ಬಂದು ಸ್ವಂತ ಮನೆಯವ್ರಿಗೆ ಒಂದು ಒಳ್ಳೆ solution sir. If in case ನಮ್ಗಿಲ್ಲ, ನಾವು ರೆಂಟೆಡ್ ಅಲ್ಲಿ ಇದೀವಿ ಅಂತ ಅಂದ್ರೆ ಇದು ಮಿನಿ ವಾಟರ್ ಸಾಫ್ಟ್ನರ್ ಸರ್. ಇದನ್ನ ಬಂದು ನೀವು ಬಾತ್ರೂಮ್ ಅಲ್ಲಿ ಇನ್ಸ್ಟಾಲ್ ಮಾಡಿಸ್ಕೊಳ್ಬೋದು, ಕಿಚನ್ ಅಲ್ಲಿ ಇನ್ಸ್ಟಾಲ್ ಮಾಡಿಸ್ಕೊಳ್ಬೋದು, ಅಥವಾ ವಾಷಿಂಗ್ ಮಿಷಿನ್ ನಿಯರ್ ಬೈ ನಿಮಗೆ ಎಲ್ಲಿ ಇನ್ಸ್ಟಾಲೇಷನ್ ಬೇಕು, ಎಲ್ಲಿ ನಿಮ್ಗೆ ಅವಶ್ಯಕತೆ ಇದೆ ಅಲ್ಲಿ ನೀವು ಇದನ್ನ ಇನ್ಸ್ಟಾಲ್ ಮಾಡಿಸ್ಕೊಳ್ಬೋದು ಸರ್. ಸರ್ ಬನ್ನಿ, ನಮ್ಮ ಹತ್ರ ಎಲ್ಲ ವಾಟರ್ ಪ್ಯೂರಿಫೈಯರ್ಗೂ ಸರ್ವಿಸ್ ಸಿಗುತ್ತೆ ಸರ್. ಡೊಮೆಸ್ಟಿಕ್ ಇರ್ಬೋದು, ಸೆಮಿ ಕಮರ್ಷಿಯಲ್ ಇರ್ಬೋದು, ಕಮರ್ಷಿಯಲ್ ಇರ್ಬೋದು, ಓಕೆನಾ. ಎಲ್ಲಾದ್ರ ಮೇಲೂ ನಿಮಗೆ fifteen to fifty percent discount ಅಲ್ಲಿ ನಾವು ಸರ್ವಿಸ್ ಮಾಡ್ಕೊಡ್ತಿದೀವಿ ಸರ್. ನಮ್ಮಲ್ಲಿ ಸಿಗೋ water purifiers price range start ಆಗೋದು ನಿಮಗೆ ತ್ರೀ ತೌಸಂಡ್ ರುಪೀಸ್ ಇಂದ ಸರ್. If in case ನೀವು ಸೆಮಿ ಕಮರ್ಷಿಯಲ್ ಹೋಗ್ತೀರಾ ಅಂತ ಅಂದ್ರೆ ನಿಮಗೆ ಐದೂವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಸರ್. ಅದರಲ್ಲಿ ನಿಮಗೆ fifty L P H commercials ಹೋಗ್ತೀರಾ ಅಂದ್ರೆ ನೀವು ಟೆನ್ ತೌಸಂಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್. ಸಾಫ್ಟ್ನರ್ಸ್ ಹೋಗ್ತೀರಾ ಅಂದ್ರೆ ನಿಮಗೆ ಸಿಕ್ಸ್ ತೌಸಂಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್. ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಸರ್. ಇವಾಗ ನಿಮಗೆ ಕೆಲಸ ಮಾಡೋದಕ್ಕೆ ಆಗ್ತಿಲ್ಲ, ಏನಾದ್ರು ಹೊಸದಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ನನಗೆ ಇದ್ರ ಬಗ್ಗೆ ಕಂಪ್ಲೀಟ್ ಝೀರೋ ನಾಲೆಡ್ಜ್ ಇದೆ ಅಂದ್ರೂ ಕೂಡ ನಮ್ಮ ಹತ್ರ ಬನ್ನಿ. ನಾವು ನಿಮಗೆ ಸರ್ವಿಸ್ ಹೇಗೆ ಮಾಡಬೇಕು, ಸೇಲ್ಸ್ ಹೇಗೆ ಮಾಡಬೇಕು, ಯಾವ ಥರ ಕಸ್ಟಮರ್ಸ್ನ ಅಪ್ರೋಚ್ ಮಾಡಬೇಕು, ಎ ಟು ಝೆಡ್ ಟ್ರೈನಿಂಗ್ ಕೊಡ್ತೀವಿ ಸರ್. If ನೀವು ಆಲ್ರೆಡಿ ಇದ್ರಲ್ಲಿ ಬಿಸ್ನೆಸ್ ಮಾಡ್ತಿದ್ದೀರಾ ಅಂದರೆ ಕಂಪ್ಲೀಟ್ ಬೇಸ್ ಪ್ರೈಸಲ್ಲಿ ನಿಮಗೆ ಹೋಲ್ಸೇಲ್ ಬೆಸ್ಟ್ ಪ್ರೈಸಲ್ಲಿ domestic, commercial, semi commercial spare part ಸಿಗುತ್ತೆ ಸರ್. ಹಾಗೆ ಇನ್ಕ್ಲೂಡಿಂಗ್ ವಾಟರ್ ಸಾಫ್ಟ್ನರ್ದು ಕೂಡ ನಿಮಗೆ ಕಂಪ್ಲೀಟ್ ಸ್ಪೇರ್ ಪಾರ್ಟ್ಸ್ ಅವೈಲೇಬಲ್ ಇದೆ ಸರ್. ಡೆಫಿನೆಟ್ಲಿ ಸರ್, ನಮ್ಮ ಹತ್ರ ಯಾವುದೇ ಪ್ರಾಡಕ್ಟ್ನ ನೀವು ಬೈ ಮಾಡಿ ತ್ರೀ ತೌಸಂಡ್ ಇಂದ ತರ್ಟಿ ತೌಸಂಡ್ ವರೆಗೂ ಬೈ ಮಾಡಿದ್ರು ನಿಮಗೆ ಒನ್ ಇಯರ್ ವಾರಂಟಿ ಇದ್ದೇ ಇರುತ್ತೆ ಸರ್. ಸರ್ ನಮ್ಮಲ್ಲಿ all over India dealers available ಇದ್ದಾರೆ ಸರ್. ನೀವು ಎಲ್ಲೇ ಪರ್ಚೇಸ್ ಮಾಡಿದ್ರು ಕೂಡ ನಿಮಗೆ ತುಂಬಾ ಈಸಿಯಾಗಿ ಇನ್ಸ್ಟಾಲೇಷನ್ ಮತ್ತೆ ಡೆಲಿವರಿ ಸಿಗುತ್ತೆ ಸರ್. ಬಟ್ ಪ್ರೈಸ್ ಅಂತ ಬಂದ್ರೆ ನಮ್ಮ ಹತ್ರ ಬನ್ನಿ, ಕ್ವಾಲಿಟಿ ಅಂತ ಬಂದ್ರೆ ನಮ್ಮ ಹತ್ರ ಬನ್ನಿ. ನೀವು ಡೈರೆಕ್ಟ್ ಆಗಿ ನಮ್ಮ ಹತ್ರನೇ ಬರಬೇಕು ಅನ್ನೋಕ್ಕಿಂತ ನೀವು ಒಂದು ಮೂರು ಕಡೆ ಚೆಕ್ ಮಾಡ್ಕೊಂಡು ಬನ್ನಿ. ಆ ಮೂರು ಕಡೆಗೂ ಬೀಟ್ ಮಾಡುವಂತ ಕ್ವಾಲಿಟಿ ಪ್ರೈಸ್ ನಾವು ಕೊಡ್ತೀವಿ ಸರ್. ಸರ್ ಸ್ಕ್ರೀನ್ ಮೇಲೆ ಕಾಣ್ತಿರೋ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ಇಲ್ಲ ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ತೀರಾ ಅಂದ್ರೆ Hebbal Bhadrappa layout main road opposite to Hiranandani apartment ಹತ್ರ ನಾವು ಲೊಕೇಟ್ ಆಗಿದ್ದೀವಿ. If in case ನಿಮ್ಗೆ ಏನಾದರೂ ಅಡ್ರೆಸ್ ಅಲ್ಲಿ ಕನ್ಫ್ಯೂಷನ್ಸ್ ಇದ್ರೆ ಡೈರೆಕ್ಟ್ ಆಗಿ ಗೂಗಲ್ ಅಲ್ಲಿ ನೀವು Blue Water Technologies ಅಂತ ಟೈಪ್ ಮಾಡಿದ್ರೆ ಎಕ್ಸಾಕ್ಟ್ ನಮ್ಮ ಲೊಕೇಶನ್ಗೆ ಬರ್ತೀರಾ ಸರ್.